ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಬೆಂಬಲವೇ ನಮ್ಮ ಉಸಿರು. ತಮ್ಮ ಬೆಂಬಲ ನನಗೆ ಯಾವ ರೀತಿಯ ಶಕ್ತಿಯನ್ನು ಕೊಡುತ್ತೆ ಅಂತಂದರೆ, ಪ್ರಭುತ್ವವನ್ನು ಪ್ರಶ್ನಿಸುವಂತಹ ಶಕ್ತಿಯನ್ನು ಕೊಡುತ್ತೆ. ಅದೇ ಪತ್ರಿಕೋದ್ಯಮದ ಮೂಲ ತತ್ವ ಅಂತ ನಂಬಿದವರು ನಾನು. ನಾವು ಪ್ರಶ್ನಿಸಬೇಕು. ಪ್ರಶ್ನಿಸದವರು ಪತ್ರಿಕೋದ್ಯಮಿ ಆಗಲಾರ. ಎನಿವೆ ಈ ಪ್ರಶ್ನಿಸುವ ನನ್ನ ಶಕ್ತಿಯನ್ನು ತಾವು ಉಳಿಸ್ತಾ ಇದ್ದೀರಿ. ತಮಗೆ ನಾನು ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಎಸ್, ಇವತ್ತು ದೀಪಾವಳಿಯ ಎರಡನೆಯ ದಿನ. ನಿನ್ನೆ ನರಕ ಚತುರ್ದಶಿ, ಇವತ್ತು ಎಸ್ ಎರಡನೇ ದಿನ. ನಾಳೆ ಏನಿದೆ ದೀಪಾವಳಿಯ ಮುಖ್ಯ ಹಬ್ಬ ನಡೆಯುತ್ತೆ. ಎಲ್ಲರಿಗೂ ಕೂಡ ದೀಪಾವಳಿ ಶುಭಾಶಯವನ್ನು ನಿನ್ನೆ ಕೋರಿದ್ದೀನಿ. ಆದರೆ ಈ ಬೆಳಗ್ಗೆ ನಾನು ಮಾಧ್ಯಮಗಳ ವರದಿಗಳನ್ನು ನೋಡುವಾಗ ನನಗೆ ದುಃಖ, ಬೇಸರ ಎಲ್ಲ ಆಗ್ತಾ ಇದೆ. ಈ ವರ್ಷವೂ ಕೂಡ ಇದುವರೆಗೆ ಬೆಂಗಳೂರು ನಗರ ಒಂದರಲ್ಲೇ ಸುಮಾರು 20 ಮಕ್ಕಳು ಏನಿದ್ದಾರೆ, ಅವರು ಈ ಪಟಾಕಿಯ ಸಿಡಿತದಿಂದ ಕೆಲವರು ಕಣ್ಣನ್ನು ಕಳೆದುಕೊಂಡಿದ್ದಾರೆ. ಎಷ್ಟು ಜನರ ಕಣ್ಣು ಹೋಗಿದೆಯೋ ಗೊತ್ತಿಲ್ಲ. ಈ ನಡುವೆ ಇನ್ನೊಂದು ಪಟಾಕಿಯ ದುರಂತ ಹೈದರಾಬಾದ್ನಲ್ಲಿ ಸಂಭವಿಸಿದೆ. ಅಲ್ಲಿ ಸುಮಾರು 9 ಜನ ಅಸುನೀಗಿದ್ದಾರೆ. ದೀಪದ ಹಬ್ಬ ಕೆಲವರ ಪಾಲಿಗೆ ಕತ್ತಲೆಯಾಗ್ತಾ ಇದೆ. ದೀಪ ನಮ್ಮ ಮನಸ್ಸುಗಳನ್ನು ಅರಳಿಸಬೇಕು, ಹೃದಯವನ್ನು ಅರಳಿಸಬೇಕು. ದೀಪ ಅನ್ನುವುದು ಬೆಳಕು ಕೊಡುವಂಥದ್ದು, ಆದರೆ ಅದು ಕತ್ತಲೆಯ ಹಬ್ಬವಾಗಿ ಪರಿವರ್ತನೆಯಾಗುವ ಒಂದು ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಪಟಾಕಿಯ ವಿಚಾರಕ್ಕೆ ನೀವು ವಿರೋಧ ವ್ಯಕ್ತಪಡಿಸಿದ ತಕ್ಷಣ ನಾವು ಹಿಂದೂ ಹಬ್ಬಗಳ ವಿರೋಧಿಗಳು, ಹಿಂದೂ ವಿರೋಧಿಗಳು, ನಾವು ನಕ್ಸಲೈಟು, ನಾವು ಕಮ್ಯುನಿಸ್ಟರು ಅಂತ ವಾದ ಮಾಡಲಾಗುತ್ತೆ, ಆರೋಪ ಮಾಡಲಾಗತ್ತೆ. ನೀವು ಹಿಂದೂ ಹಬ್ಬಗಳನ್ನು ಮಾತ್ರ ವಿರೋಧಿಸ್ತೀರಿ ಅಂತ ಹೇಳಲಾಗ್ತದೆ. ಆದರೆ ನಾನು ಪಟಾಕಿಯನ್ನು ವಿರೋಧಿಸ್ತೀನಿ. ಈ ಬಹಳಷ್ಟು ಭಕ್ತರಿಗೆ, ಮುಭಕ್ತರಿಗೆ ಗೊತ್ತಿರದ ವಿಚಾರ ಅಂತಂದರೆ, ಈ ಒಂದು ಪಟಾಕಿ ಅನ್ನುವುದು ಭಾರತಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ. ಪಟಾಕಿ ಹೊಡೆಯುವ ಸಂಪ್ರದಾಯ ಪ್ರಾರಂಭ ಆಗಿದ್ದು ಚೀನಾದಲ್ಲಿ. ಸುಮಾರು 2ನೇ ಶತಮಾನದ ಹೊತ್ತಿಗೆ ಈ ಬಿದಿರಿನ ಬಾಂಬು ಅಂತಾರೆ ನೋಡಿ, ಅದರ ಒಳಗಡೆ ಹಾಕಿ ಸಿಡಿಸುವ ಇದು ಪ್ರಾರಂಭ ಆಯಿತು. ಇದಾದ ಮೇಲೆ ಗನ್ ಪೌಡರ್ ಏನಿದೆ ಅದರ ಸಂಶೋಧನೆ ಆಯಿತು, ಅದು ಚೀನಾದಲ್ಲಿ.
ಸೊ ಅಲ್ಲಿಂದ ಅದು ಭಾರತ ಮತ್ತು ಐರೋಪ್ಯ ರಾಷ್ಟ್ರಗಳಿಗೆ ಬಂತು. ಈ ಸಿಡಿಸುವುದಿದೆಯಲ್ಲ, ಅದು ದೀಪದ ಬೆಳಕನ್ನು ಕೊಡುವುದಕ್ಕೆ ತದ್ವಿರುದ್ಧವಾದದ್ದು ಅಂತ. ಹಿಂದೂಗಳು ಎಂದೂ ಸಿಡಿಸುವವರಲ್ಲ, ಹಿಂದೂಗಳು ಎಂದು ಬಾಂಬ್ ಹಾಕುವವರಲ್ಲ, ಹಿಂದೂಗಳೆಂದು ಬೆಂಕಿ ಹಚ್ಚುವವರಲ್ಲ. ಹಿಂದೂಗಳು ನಿಜವಾದ ಹಿಂದೂ ಅಂತ ಅಂದರೆ ಆತ ದೀಪ ಬೆಳಗುವವನು. ತಮ್ಮ ಮನೆಯ ದೀಪ ಬೆಳಗಬೇಕು, ನಾಡಿನ ದೀಪ ಬೆಳಗಬೇಕು, ಪ್ರತಿಯೊಬ್ಬರ ಮನೆಯಲ್ಲಿ ದೀಪ ಬೆಳಗಬೇಕು, ಕತ್ತಲೆ ದೂರವಾಗಬೇಕು. ಇದು ಹಿಂದೂಗಳ ನಂಬಿಕೆ. ಆದರೆ ಈ ಒಂದು ಸಿಡಿಸುವ ಜ್ಞಾನ ಮತ್ತು ಪಟಾಕಿ ಚೀನಾದಿಂದ ಭಾರತಕ್ಕೆ ಬಂತು. ಭಾರತಕ್ಕೆ ಬಂದ ಈ ಒಂದು ಪಟಾಕಿ ಏನಿದೆ ಅದನ್ನು ತಂದವರು ಅರಬ್ಬರು. ಅಬ್ದುಲ್ ರಜಾಕ್ ಅನ್ನುವ ಒಬ್ಬ ವ್ಯಕ್ತಿ ಅರಬ್ ದೇಶದವನು. ಅವನು ಚೀನಾದಿಂದ ಭಾರತಕ್ಕೆ ಈ ಟೆಕ್ನಾಲಜಿಯನ್ನು ತರ್ತಾನೆ. ಅವನು ಮೊದಲು ಬಂದಿದ್ದು ಕೃಷ್ಣದೇವರಾಯ ಏನಿದೆ ವಿಜಯನಗರ ಅರಸರ ಕಾಲಕ್ಕೆ, ಸುಮಾರು 14ನೇ ಶತಮಾನ ಅಂದುಕೊಳ್ಳಿ. 14ನೇ ಶತಮಾನದ ಹೊತ್ತಿಗೆ ಇದು ಭಾರತಕ್ಕೆ ಬಂತು. ಹಾಗೆ ಐರೋಪ್ಯ ರಾಷ್ಟ್ರಗಳಿಗೂ ಕೂಡ ಪಟಾಕಿ ಸಿಡಿಸುವುದು ಅಲ್ಲಿಗೂ ಸ್ಪ್ರೆಡ್ ಆಯಿತು. ಇದಾದ ಮೇಲೆ ಯುರೋಪಿಯನ್ನರು ಹಬ್ಬ ಹರಿದಿನಗಳಲ್ಲಿ ಫೆಸ್ಟಿವಲ್ಸ್ ಅಂತ ಏನಂತಾರೆ, ಆ ಫೆಸ್ಟಿವಲ್ಸ್ನಲ್ಲಿ ಈ ಸಿಡಿಸುವ ಕೆಲಸವನ್ನು ಪ್ರಾರಂಭ ಮಾಡಿದರು. ಅವರು ಈ ಟೆಕ್ನಾಲಜಿ ಚೀನಾದಲ್ಲಿ ಬಂದಿದ್ದನ್ನು ತೆಗೆದುಕೊಂಡರು, ಅಡಾಪ್ಟ್ ಮಾಡಿಕೊಂಡರು. ನೀವು ಈ ಪಟಾಕಿ ಸಿಡಿಸುವ ಅತಿ ಹಳೆಯ ದಾಖಲೆಗಳನ್ನು ನೀವು ಭಾರತದಲ್ಲಿ ನೋಡೋದಾದರೆ ಇದು 16ನೇ ಶತಮಾನ ಮತ್ತು 17ನೇ ಶತಮಾನದ ಪೇಂಟಿಂಗ್ಗಳಲ್ಲಿ ನಮಗೆ ಇದು ಕಾಣುತ್ತೆ, ಭಾರತೀಯ ಹಬ್ಬಗಳಲ್ಲಿ ಪಟಾಕಿ ಸಿಡಿಸುವಂಥ. ಇದಕ್ಕೆ ಮೊದಲು ಎಲ್ಲೂ ಕೂಡ ಭಾರತೀಯರು ಪಟಾಕಿ ಸಿಡಿಸಿದರು ಅಂತ ಹೇಳುವ ಯಾವುದೇ ಸಾಕ್ಷ್ಯಾಧಾರಗಳು ನಮಗೆ ದೊರಕೋದಿಲ್ಲ. ಬಹುತೇಕ ಇತಿಹಾಸ ತಜ್ಞರ ಪ್ರಕಾರ ಇದು ಕೃಷ್ಣದೇವರಾಯ ಏನಿದೆ ಆ ಸಂದರ್ಭದಲ್ಲಿ ವಿಜಯನಗರಕ್ಕೆ ಬಂತು ಅಂತ ಹೇಳಲಾಗ್ತಾ ಇದೆ. ಅದು ಚೀನಾದಿಂದ ಬಂದದ್ದು. ಅಂದರೆ ಇದು ಭಾರತಕ್ಕೆ ಸಂಬಂಧ ಇಲ್ಲ. ನೀವೇನು ನಮ್ಮ ವೈರಿ ರಾಷ್ಟ್ರ ಚೀನಾ ಅಂತೀರ, ಅವ್ರ ಟೆಕ್ನಾಲಜಿಯನ್ನು ನೀವು ಅಡಾಪ್ಟ್ ಮಾಡ್ಕೊಂಡಿದ್ದೀರಿ. ಅಂದರೆ ಚೀನಾ ನಮ್ಮ ವಿರೋಧಿ ರಾಷ್ಟ್ರ, ನಮ್ಮ ರೈವಲ್ಲು, ಅವರು ಕೆಟ್ಟವರು, ಇನ್ನೊಂದು ಮತ್ತೊಂದು ಅಂತ ಹೇಳ್ತೀವಿ. ಇತ್ತೀಚೆಗೆ ಗೊತ್ತಲ್ಲ, ಚೀನಾದವ್ರು ಯಾವುದೋ ಇನ್ವೆಸ್ಟ್ ಮಾಡೋರು ಅಂತ ಹೇಳಿ ಯಾವುದೋ ಒಂದು ವೆಬ್ಸೈಟನ್ನೇ ಬ್ಯಾನ್ ಮಾಡಿ ಯಾರನ್ನು ಎತ್ತಾಕೊಂಡು ಹೋದ್ರೆ ಚೀನಾದ್ದು ಅಂತ. ಅಷ್ಟು ಚೀನಾವನ್ನು ವಿರೋಧಿಸುವವರು ಚೀನಾ ಟೆಕ್ನಾಲಜಿಯನ್ನು ತಗೊಂಡು ಅವ್ರ ಪಟಾಕಿಯನ್ನು ಯಾಕಪ್ಪ ಹೊಡಿತೀರಿ ನಿಮ್ಮ ಮನೆಗಳಲ್ಲಿ? ಹಲವರ ಕಣ್ಣುಗಳು ಹೋಯ್ತಲ್ಲ. ಇನ್ನು 1.5 ದಿನಗಳಲ್ಲಿ ಅದೆಷ್ಟು ಜನರು ಮಕ್ಕಳು ಕಣ್ಣಿಗೆ ಕಳ್ಕೊತಾರೋ ಗೊತ್ತಿಲ್ವಲ್ಲ. ಅವರ ನೋವನ್ನು ಅರ್ಥ ಮಾಡ್ಕೊಂಡಿದ್ದೀರಾ?
ದೇವರು ಇದನ್ನು ಮೆಚ್ಚುತ್ತಾನ? ಆ ಕಣ್ಣು ಕಳೆದುಕೊಂಡವರು ಅವರಿದು ಕತ್ತಲೆಯ ಸಾಮ್ರಾಜ್ಯ, ಕತ್ತಲೆಯ ಬದುಕು. ಪುಟ್ಟ ಪುಟ್ಟ ಮಕ್ಕಳು ಇವತ್ತು ನೋಡ್ತಾ ಇದ್ದೆ, ಮಿಂಟೋ ಆಸ್ಪತ್ರೆಯಲ್ಲಿ, ನಾರಾಯಣ ನೇತ್ರಾಲಯಗಳಲ್ಲಿ ಹಲವರು ಅಡ್ಮಿಟ್ ಆಗಿದ್ದಾರೆ ಪುಟ್ಟ ಪುಟ್ಟ ಮಕ್ಕಳು. ಅವರ ಭವಿಷ್ಯ ಕತ್ತಲೆಗೆ ದೂಡಲಾಯಿತಲ್ಲ. ಇನ್ನು 1.5 ದಿನಗಳಲ್ಲಿ ಎಷ್ಟು ಮಕ್ಕಳನ್ನು ಅವರ ಕಣ್ಣನ್ನು ಕಿತ್ತುಕೊಳ್ಳುತ್ತೆ ಈ ಪಟಾಕಿ. ಎಷ್ಟು ಕುಟುಂಬಗಳ ಅವರ ಬದುಕಿಗೆ ಬೆಂಕಿಯನ್ನು ಹಚ್ಚುತ್ತೆ ಈ ಪಟಾಕಿ. ಸ್ಫೋಟವನ್ನು, ಬಾಂಬ್ ಹಾಕುವುದನ್ನು ವಿರೋಧಿಸುವುದು ಹಿಂದೂ ಸ್ಥಿತಿ. ಅದನ್ನು ನಾವು ವಿರೋಧ ಮಾಡಬೇಕು. ಅದು ನಮ್ಮ ಮೂಲ ಸಂಸ್ಕೃತಿ. ಸೊ ಕವಿ ಶಿವರುದ್ರಪ್ಪನವರು ಹೇಳ್ತಾರೆ, ನಾನು ಹಣತೆಯನ್ನು ಹಚ್ಚುತ್ತೇನೆ, ಯಾಕೆಂದರೆ ಅದು ಒಬ್ಬರ ಮುಖ ಒಬ್ಬರು ನೋಡುವಂತಾಗಬೇಕು ಅನ್ನೋದಕ್ಕೆ. ಮನೆಯಲ್ಲಿ ದೀಪ ಬೆಳಗುವುದೇ ಅದ್ಭುತವಾದದ್ದು. ದೀಪ ಹಚ್ಚುವುದನ್ನು ನಾನು ಇಷ್ಟಪಡ್ತೇನೆ. ನಾನು ಹಣತೆಯನ್ನು ಹಚ್ಚುತ್ತೇನೆ, ನನಗೆ ಬಹಳ ಇಷ್ಟ. ಆ ಹಣತೆಯ ದೀಪ ಇದೆಯಲ್ಲ, ಅದು ಒಂದು ಶಾಂತ ವಾತಾವರಣವನ್ನು ಸೃಷ್ಟಿಸುತ್ತೆ, ಮನಸ್ಸಿಗೆ ಮುದವನ್ನು ನೀಡುತ್ತೆ. ನಮ್ಮ ಪ್ರಾರ್ಥನೆ ಇದೇನಿದೆ ದೇವರಲ್ಲಿ, ಈ ನಗರ, ಈ ದೇಶದಲ್ಲಿ, ವಿಶ್ವದಲ್ಲಿ ಶಾಂತಿ ನೆಲೆಗೊಳ್ಳಿ ಅಂತ ನಾವು ಬೇಡ್ತೀವಲ್ಲ, ಅದು ಆ ದೀಪದ ಮೂಲಕ ಪರಮಾತ್ಮನಿಗೆ ತಲುಪುತ್ತೆ ಅಂತ ನಾನು ನಂಬಿದ್ದೇನೆ. ಆದರೆ ನೀವು ಪಟಾಕಿ ಹೊಡೆದು ಹಲವರ ಕಣ್ಣುಗಳನ್ನು ಕಿತ್ತುಕೊಂಡ್ರೆ ಅವರ ಬದುಕು ಕತ್ತಲೆಗೆ. ಪುಟ್ಟ ಪುಟ್ಟ ಮಕ್ಕಳು, ನೀವು ಒಬ್ಬರ ಮನೆಯಲ್ಲಿ ಪಟಾಕಿ ಹೊಡಿತಾರೆ ಅಂತ ಇನ್ನೊಬ್ಬರ ಮನೆಯಲ್ಲಿ ಪಟಾಕಿ ಹೊಡಿತಾರೆ. ಎಲ್ಲೋ ಅವರ ಪಾಲಕರು ನಿಂತಿರ್ತಾರೆ, ಯಾರೋ ಸಿಡಿಸಿದ ಪಟಾಕಿ, ಎಸ್ಪೆಷಲಿ ಆ ರಾಕೆಟ್ಗಳನ್ನು ಮಾಡ್ತಾರೆ ನೋಡಿ, ಆ ರಾಕೆಟ್ಗಳು ಹೋಗಿ ಯಾರೋ ರಸ್ತೆಯಲ್ಲಿ ಹೋಗುವವರ ಮೇಲೆ ಬೀಳಬಹುದು. ಆ ಪಟಾಕಿ ಹೋಗಿ ಇನ್ಯಾರದೋ ಕಣ್ಣು ಕಿತ್ಕೊಳ್ಬಹುದು. ಆಸಕ್ತಿಯಿಂದ ಮಕ್ಕಳು ಹೋಗಿ ಬಗ್ಗಿ ನಿಲ್ತಾರಲ್ಲ, ಅವರ ಕಣ್ಣಿಗೆ ಬಿದ್ದರೆ ಒಂದು ನಿಮಿಷ ತಾವು ಮಾಧ್ಯಮಗಳಲ್ಲಿ ನೋಡಿ, ಮಿಂಟೋ ಆಸ್ಪತ್ರೆಯಲ್ಲಿ ಬೆಡ್ಡಿನ ಮೇಲೆ ಮಲಗಿದ ಪುಟ್ಟ ಪುಟ್ಟ ಮಕ್ಕಳು, ನಾರಾಯಣ ನೇತ್ರಾಲಯದಲ್ಲಿ ಮಲಗಿದ ಮಕ್ಕಳು, ಅವರ ಕಣ್ಣುಗಳಿಗೆ ಬ್ಯಾಂಡೇಜ್ ಹಾಕಲಾಗಿದೆ. ಆ ಬ್ಯಾಂಡೇಜ್ ತೆಗೆದ ಮೇಲೆ ಅವರ ಕಣ್ಣು ಇರುತ್ತೋ ಇಲ್ವೋ ಗೊತ್ತಿಲ್ಲ. ಅವರು ಈ ಜಗತ್ತನ್ನು ಮತ್ತೆ ನೋಡಬಲ್ಲರೋ, ನೋಡೋದಕ್ಕೆ ಸಾಧ್ಯ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಅವರು ಕಣ್ಣನ್ನೇ ಸಂಪೂರ್ಣವಾಗಿ ಕಳೆದುಕೊಳ್ಳಬಹುದು. ಅಲ್ಲಿಗೆ ಅವರ ಬದುಕು ಅಂತ್ಯ ಅಲ್ವಾ? ಈ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು? ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿ ಪಟಾಕಿಯನ್ನು ವಿರೋಧಿಸಿದ್ದೆ. ಸುಪ್ರೀಂ ಕೋರ್ಟ್ ಕೂಡ ಪಟಾಕಿಗೆ ಸಂಬಂಧಪಟ್ಟ ಹಾಗೆ ಆದೇಶವನ್ನು ಹೊರಡಿಸಿದೆ. ಅದರ ಪ್ರಕಾರ ಹಸಿರು ಪಟಾಕಿಯನ್ನು ಬಿಟ್ಟು ಬೇರೇನು ಹೊಡಿಬಾರದು ಅಂತ.
ಆದರೆ ಬೆಂಗಳೂರು ನಗರದಲ್ಲಿ ನಾನು ಗಮನಿಸಿದಾಗ ಎಲ್ಲ ಪಟಾಕಿಗಳು ತಂದು ಹೊಡಿತಾರೆ. ಸರ್ಕಾರ ಏನು ಮಾಡ್ತಾ ಇದೆಯೋ ನನಗೆ ಗೊತ್ತಿಲ್ಲ. ಅವರಿಗೂ ಭಯ ಸರ್ಕಾರಕ್ಕೆ, ಯಾಕಂದರೆ ಸರ್ಕಾರ ಅನ್ನುವುದೇನಿದೆ ಅದು ಒಂದು ರಾಜಕೀಯ ಪಕ್ಷ, ಬಹುಮತಕ್ಕೆ ಬಂದ ಪಕ್ಷ ಸರ್ಕಾರವನ್ನು ರಚಿಸುತ್ತೆ. ಅವರಿಗೆ ನಾವೆಲ್ಲೋ ಹಿಂದೂ ಭಾವನೆಗಳಿಗೆ ಅಡ್ಡಿಯನ್ನು ಉಂಟು ಮಾಡ್ತಿದ್ದೀವಿ, ಅವರು ತಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ ಅನ್ನುವ ಭಯವೋ ಗೊತ್ತಿಲ್ಲ. ಇದನ್ನು ಒಟ್ಟಾರೆಯಾಗಿ ಇದನ್ನು ತಡೆಗಟ್ಟುವ ಕೆಲಸ ನಡೀತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನೇ ಕೂಡ ತಿರಸ್ಕರಿಸಿದಂಥ ವಾತಾವರಣ ಇದೆ. ದೆಹಲಿಯಲ್ಲಿ ಏನಾಗಿದೆ ನೋಡಿ, ಇವತ್ತು ಬೆಳಗಿನ ವರದಿಯ ಪ್ರಕಾರ ದೆಹಲಿಯ ಪೊಲ್ಯೂಷನ್ ಪ್ರಮಾಣ ಏನಿದೆ, ಆ ಪೊಲ್ಯೂಷನ್ ಪ್ರಮಾಣ 900 ಪಾಯಿಂಟ್ಸ್ ತಲುಪಿದೆ. ಅದು ಪಟಾಕಿ ಹೊಡೆದ್ರಿಂದ. ಬೆಂಗಳೂರು ಸ್ಥಿತಿ ಅಷ್ಟು ಆ ಹಂತಕ್ಕೆ ಹೋಗದಿದ್ದರೂ ಕೂಡ ಇಲ್ಲಿ ಈ ಪೊಲ್ಯೂಷನಿಂದ ಅಸ್ತಮಾದಿಂದ ಬಳಲ್ತಾ ಇರುವವರು ಇನ್ನೊಬ್ಬರು ಮತ್ತೊಬ್ಬರು ಅನುಭವಿಸ್ತಾರೆ. ಹಾಗೆ ಯಾರ ಹೃದಯ ವೀಕ್ ಆಗಿದೆಯೋ ಅವರ ಹೃದಯ ಸ್ತಂಭನ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು ಆ ಶಬ್ದದಿಂದ. ಆದರೆ ಇದಕ್ಕೆ ನಾವು ಹಿಂದೂ ಹಬ್ಬ ಅಂತ ಹಣಪಟ್ಟಿಯನ್ನು ಹಚ್ಚಿ ಇದನ್ನು ವಿರೋಧಿಸಿದ ತಕ್ಷಣ ನೀವು ಹಿಂದೂ ವಿರೋಧಿಗಳು ಅಂತ ಟೀಕಿಸುವಂಥ ನಿರ್ಲಜ್ಜ ಜನ ಇದ್ದಾರೆ. ನೀವು ಪಟಾಕಿ ಹೊಡೆಯುವುದು ಚೀನಾದ ಟೆಕ್ನಾಲಜಿ, ತಂದವರು ಅರಬ್ಬರು, ಅರಬ್ಬರು ತಂದು ಭಾರತದಲ್ಲಿ ತಂದರು. ಚೀನಾ ಟೆಕ್ನಾಲಜಿ ನಮ್ದು ಅಲ್ವೇ ಅಲ್ಲ ಅದು. ಭಾರತೀಯತೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಪ್ರಚಾರ ಮಾಡೋ ನಿಮಗೆ ಕನಿಷ್ಠ ಈ ಜ್ಞಾನ, ಇತಿಹಾಸದ ತಿಳುವಳಿಕೆ ಇಲ್ಲ. ದೀಪ ಹಚ್ಚುವುದನ್ನು ಎಲ್ಲೆಡೆಗೆ ಪಸರಿಸಬೇಕು ನಾವು. ಎಲ್ಲ ಮನೆಗಳ ಎದುರು ದೀಪ ಹಚ್ಚಬೇಕು, ಹಣತೆ ಹಚ್ಚಬೇಕು, ಅದು ಎಲ್ಲ ಕಡೆ ಕಾಣಬೇಕು. ಯಾಕೆ? ನಮ್ಮ ಮುಖ ಮಾತ್ರ ಅಲ್ಲ, ಬೇರೆಯವರ ಮುಖವನ್ನು ನೋಡುವುದಕ್ಕಾಗಿ. ಬೇರೆಯವರ ಮುಖವನ್ನು ನೋಡುವ ಮೂಲಕ ಅವರ ಹೃದಯದ ಒಳಗಡೆ ನಾವು ಪ್ರವೇಶ ಪಡೆಯುವುದಕ್ಕಾಗಿ, ದೀಪದ ಮೂಲಕ, ದೀಪದ ಅಲೆಯ ಮೂಲಕ ಆ ಭಗವಂತನನ್ನು ಸ್ಮರಿಸುವುದಕ್ಕಾಗಿ, ಆ ಭಗವಂತ ನಮಗೆ ಏನು ಕೊಟ್ಟಿದ್ದನೋ ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿ. ಇದನ್ನು ಮಾಡದೆ ಜನರನ್ನು, ಅವರ ಬದುಕನ್ನು ಕಸಿದುಕೊಳ್ಳುವ ಒಂದು ಸ್ಥಿತಿಗೆ ನಾವು ಬಂದಿದ್ದವಲ್ಲ. ಅದಕ್ಕಾಗಿ ನನಗೆ ಈ ಹಬ್ಬ ದುಃಖವನ್ನು ತರ್ತಿದೆ, ನೋವನ್ನು ತರ್ತಿದೆ. ಇಷ್ಟೇ ಸಾಕು, ಯೋಚಿಸಿ. ನಿಮಗೆಲ್ಲ ನಾನು ದೀಪಾವಳಿಯ ಶುಭಾಶಯನ್ನು ಕೋರಲಾರೆ. ಕಣ್ಣು ಯಾರಿಗೂ ಹೋಗದಿರಲಿ ದೇವರೇ ಅಂತ ಆ ದೇವರನ್ನು ಬೇಡಿಕೊಳ್ತೇನೆ. ಓಕೆ ಪ್ರಿಯ ವೀಕ್ಷಕರೇ, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಹಾಯ ಮಾಡಿ. ತಮ್ಮ ಸಹಾಯ ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆಮ್ಲಜನಕ ಇದ್ದಂತೆ. ಎಲ್ಲರಿಗೂ ನಮಸ್ಕಾರ.